ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲ್ಯೂಕ್ ಅಂತೇಳಿ. ನಾನು ಸಿರಾಮಿಕ್ ಇಂಜಿನಿಯರು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮನೆ ಸಲುವಾಗಿ ಬ್ರ್ಯಾಂಡೆಡ್ ಕಂಪ್ನಿ ಟೈಲ್ಗಳನ್ನು ಹಾಕೋದು ಸರಿಗ ಅಥವಾ ನಾನ್ ಬ್ರ್ಯಾಂಡೆಡ್ ಟೈಲ್ಗಳನ್ನು ಹಾಕೋದು ಸರಿಗ, ಎದರ ಎರಡರಲ್ಲಿ ಯಾವ್ದು ಹಾಕಿದ್ರೆ ತುಂಬ ಬಾಳಿಕೆ ಬರುತ್ತೆ, ಅದ್ರ ಬಗ್ಗೆ ನಾನು ನಿಮಗೆ ಟೆಕ್ನಿಕಲ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಬ್ರ್ಯಾಂಡೆಡು ನಾನ್ ಬ್ರ್ಯಾಂಡೆಡು ನಾವು ಮಾತಾಡಿದಾಗ ಜನರಿಗೆ ಕನ್ಫ್ಯೂಷನ್ ಜೊತೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಏನು ಮಿಸ್ಅಂಡರ್ಸ್ಟ್ಯಾಂಡ್ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಟೆಕ್ನಿಕಲಿ ನಾನು ಕ್ಲಾರಿಟಿ ಕೊಡ್ತೀನಿ. ವಿಡಿಯೋ ನಾನು ಶುರು ಮಾಡೋಕ್ಕಿಂತ ಮೊದಲು ಸ್ವಲ್ಪ ನನ್ನ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನಾನು ceramic engineer. Basically research and development ನನ್ನ ಬ್ಯಾಕ್ಗ್ರೌಂಡು. ನಾನು ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ಜಾಬ್ ಮಾಡಿದ್ದೀನಿ ಟೈಲ್ ಇಂಡಸ್ಟ್ರಿಯಲ್ಲಿ. ಮೋರ್ ದೆನ್ ಫೋರ್ಟೀನ್ ಇಯರ್ಸಿಂದ ನಾನು ಇದೇ ಇಂಡಸ್ಟ್ರಿಯಲ್ಲಿ ನಂದು ಎಕ್ಸ್ಪೀರಿಯನ್ಸ್ ಇದೆ. ಆ, ಪುಣೆದಲ್ಲಿ ಶೋರೂಮ್ ಇದೆ ನಂದು. ಅದು ಬಿಟ್ಟು ಮಾರ್ಬಿಯಲ್ಲಿ ಆಫೀಸ್ ಇದೆ. ಮಾರ್ಬಿ ಅಂದರೆ ಗುಜರಾತಲ್ಲಿ ಒಂದು ಸಿಟಿ ಇದೆ. ಅಲ್ಲಿ you can find more than two thousand tile manufacture unit. ನಾನು ವಾಪಸ್ ರಿಪೀಟ್ ಮಾಡ್ತೀನಿ, two thousand tile manufacture unit. Repeat ಮಾಡೋ ರೀಸನ್ ಏನಂತಂದರೆ, ಟಾಪಿಕ್ ಜೊತೆ ಇದೊಂದು ಸೆಂಟೆನ್ಸ್ ತುಂಬ ಕನೆಕ್ಟೆಡ್ ಇದೆ. ಸೊ ನೀವು ಯಾವುದೇ ಸಿಟಿಯಿಂದ ಇದ್ದರೂ ನಿಮ್ಮ ಸಿಟಿಯಲ್ಲಿರೋ ಟೈಲ್ ಶೋರೂಮಲ್ಲಿ ಹೋಗಿ ನೀವೆಲ್ಲ ಟೈಲ್ ನೋಡ್ತಿರಲ್ಲ, ಅಲ್ಲಿರೋ ಟೈಲ್ಗಳಲ್ಲಿ more than more than ninety nine percent ಬರೋದೆಲ್ಲ ಮಾರ್ಬಿಯಿಂದಲೇ. Not only in Morbi, ಇಂಡಿಯಾದಲ್ಲ ಅಲ್ಲ, ಮಾರ್ಬಿಯಿಂದ ಪೂರಾ ವರ್ಲ್ಡಲ್ಲೆಲ್ಲ ಸಪ್ಲೈ ಆಗುತ್ತೆ. We are the second largest export to the world after China. ನಾನು ಇದು ಸೆಂಟೆನ್ಸ್ ರಿಪೀಟ್ ಮಾಡ್ತೀನಿ, we are the second largest export to the world. Repeat ಮಾಡೋಕೆ ರೀಸನ್ ಅಗೇನ್ ಅಂತಂದರೆ ನಿಮಗೆ ಈ ಒಂದು ಸೆಂಟೆನ್ಸ್ ಇದೆಯಲ್ಲ, ಇದು ಅಗೇನ್ ಟಾಪಿಕ್ ಜೊತೆ ತುಂಬ ಕನೆಕ್ಟೆಡ್ ಇದೆ. ಸೊ ಮಾರ್ಬಿಯಲ್ಲಿ ಒಂದು ಆಫೀಸ್ ಇದೆ. ಯೂಟ್ಯೂಬ್ ಚಾನಲಿಂದ ತುಂಬ ಜನ ನನಗೆ ಕನೆಕ್ಟ್ ಮಾಡಲು ಬರ್ತಾರೆ. ನಾನು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಒಂದು ಒಳ್ಳೆ ಗುಣಮಟ್ಟದ ಟೈಲ್ಸ್ಗಳನ್ನು ಒಳ್ಳೆ ಪ್ರೈಸಸ್ಸಲ್ಲಿ ಡೈರೆಕ್ಟ್ ನನ್ನ ಕ್ಲೈಂಟ್ಸ್ಗೆಲ್ಲ ನಾನು ಮಟೀರಿಯಲ್ ಡೈರೆಕ್ಟ್ ಸೋರ್ಸಿಂಗ್ ಮಾಡಿಕೊಡ್ತೀನಿ. ಆಲ್ರೆಡಿ ಹಿಂದಿ ಲ್ಯಾಂಗ್ವೇಜಲ್ಲಿ ನನ್ನ YouTube channel ಇದೆ, ಪ್ರಶಾಂತ್ ಲ್ಯೂಕ್ ಅಂತ ಹೇಳಿ. ಅದರಲ್ಲಿ more than four fifty videos ಇದೆ related with tiles, sanitaryware, bathroom fittings ಮತ್ತು ಟೈಲ್ ಅಡಿಸಿವ್ ಬಗ್ಗೆ. If you are comfortable with Hindi language, ನೀವು ಹಿಂದಿಯಲ್ಲಿ ಸಹ ನೋಡ್ಬೋದು. ಅದರ್ವೈಸ್ ಈಗ ಬರೋ ದಿನಗಳಲ್ಲಿ ನಾನು ಕನ್ನಡದಲ್ಲಿ ಸಹ ಎಲ್ಲ ಟಾಪಿಕ್ ಬಗ್ಗೆ ಮಾಡಿ ನಿಮಗೆ ಕ್ಲಾರಿಟಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಎನ್ಕರೇಜ್ಮೆಂಟು, ಸಪೋರ್ಟ್ ನನಗೆ ಬೇಕು. ಸೊ ನಿಮ್ಮ ಎನ್ಕರೇಜ್ ಸಿಕ್ಕಾಗ ನನಗೂ ಇನ್ನೂ ವಿಡಿಯೋಸ್ ಮಾಡೋಕ್ಕೆ ತುಂಬ ಎನ್ಕರೇಜ್ಮೆಂಟ್ ಸಿಗುತ್ತೆ. ಸೊ ನಿಮಗೆ ಟಾಪಿಕ್ ಒಂದು ವೇಳೆ informative ಅನ್ನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, share ಮಾಡಿ ಮತ್ತು subscribe ಮಾಡಿ. ಈಗ ನಾನು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಬ್ರ್ಯಾಂಡೆಡ್ ಟೈಲ್ ಹಾಕೋದು ಸರಿಗ ಅಥವಾ ನಾನ್ ಬ್ರ್ಯಾಂಡ್ ಹಾಕೋದು ಸರಿಗ? ನೋಡಿ, ನಾನು ಹೇಳ್ತಾ ಇದ್ದೆ ಇನಿಷಿಯಲಿ, ಈ ಒಂದು ಕ್ವಶನ್ ಜೊತೆ ಕನ್ಫ್ಯೂಷನ್ ಜೊತೆಗೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತೇಳಿ. ಮೂರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾನು ನಿಮಗೆ ಹೇಳ್ತೀನಿ. ಮೇಜರ್ ಮೂರಿದೆ.
ಫಸ್ಟ್ ಅಂತಂದ್ರೆ ಜನರಿಗೆ ಏನಾಗುತ್ತೆ, ನಾನು ಆ, ತುಂಬಾ ಜನನೇ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಮಾರ್ಬಿಂದ ನೀವು ಯಾವ ಟೈಲ್ ಕಂಪ್ನಿ ಟೈಲ್ ಅನ್ನು ಕೊಡ್ತೀರಾ ಅಂತೇಳಿ. ನಾನು ಎಕ್ಸ್ ವೈ ಜೆಡ್ ಕಂಪ್ನಿ ಹೆಸರು ಹೇಳಿದಾಗ ಅವ್ರು ಅಂತಾರೆ, ಇಲ್ಲ ಸರ್, ನೀವೇನು ಹೇಳ್ತಾ ಇದ್ದೀರಲ್ಲ ಆ ಕಂಪ್ನಿ ಬಗ್ಗೆ ನಾನು ಎಂದೂ ಕೇಳೇ ಇಲ್ಲ, ಸೊ ನಾನು ಯಾವ ಥರ ಟ್ರಸ್ಟ್ ಮಾಡ್ಬೋದು, ಕ್ವಾಲಿಟಿ ಸರಿಗಿದೆನಾ ಇಲ್ಲ ಅಂತೇಳಿ, ನನಗೆ ನೀವು ಬ್ರ್ಯಾಂಡೆಡ್ ಕಂಪ್ನಿದೆ ನೀವು ಕೊಡ್ಬೋದಾ ಅಂತೇಳಿ ನನಗೆ ತುಂಬ ಜನ ಕೇಳ್ತಾರೆ. ಜನದ ಒಂದು ಮೇನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಂತಂದ್ರೆ, ಯಾವ ಕಂಪ್ನಿ ಹೆಸರು ಕೇಳಿಲ್ಲ ಅದೆಲ್ಲ ನಾನ್ ಬ್ರ್ಯಾಂಡ್ ಕಂಪನಿ ಅಂತ ಹೇಳಿ ಅವ್ರಿಗೆ ಅನ್ಸ್ಬಿಡುತ್ತೆ. ನಾನ್ ಬ್ರ್ಯಾಂಡ್ ಇದೆಲ್ಲ. ಬ್ರ್ಯಾಂಡ್ ಅಂತಂದ್ರೆ ಇಂಡಿಯಾದಲ್ಲಿ ಏಷ್ಯನ್, ಕಜೇರಿಯಾ, ಸೊಮಾನಿ, ನಿಟ್ಕೋ, ಓರಿಯಂಟ್, ಬೆಲ್, ಸೊಮಾನಿ ತುಂಬಾ ಕಂಪ್ನೀಸ್ ಇದೆ. ಆ, ಅದು ಬಿಟ್ಟು ಬೇರೆ ಯಾವ್ದು ಕಂಪ್ನಿ ಹೆಸರು ಹೇಳಿದ್ರು ಅವ್ರಿಗೆ ಏನು ಅನಿಸ್ತೀವಿ, first these are non branded ಅಥವಾ ಲೋಕಲ್ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಲೋಕಲ್ ಅನ್ನೋದೇ ತಪ್ಪು. ಲೋಕಲ್ ಕಂಪ್ನಿ ಕರೆಕ್ಟ್ ವರ್ಡ್ ಅಲ್ಲ. ಯಾಕಂದ್ರೆ ಒಂದೊಂದು ಕಂಪ್ನಿ ನಾನು ನಿಮಗೆ ರಫ್ಲಿ ನಾನು ಎಸ್ಟಿಮೇಟ್ ಹೇಳಿದ್ರೆ ಫೈವ್ ಹಂಡ್ರೆಡ್ ಕ್ರೋರ್ಸ್ ಕಂಪ್ನಿ ಇರುತ್ತೆ ಅದು. ಸೊ ಅದಕ್ಕೆ ಲೋಕಲ್ ಅನ್ನೋದು ತುಂಬಾ ಅದು ಆ, ಗಲತ್ ವರ್ಡ್. ಸೊ ಜನರಿಗೆ ಏನಿದೆ, ಹೆಸರು ಕೇಳಿಲ್ಲ, ಇದು ಲೋಕಲ್ ಅಥವಾ ಇದು ನಾನ್ ಬ್ರ್ಯಾಂಡೆಡ್. ಸೆಕೆಂಡು ಪ್ರೈಸಿಂಗ್ ಬಗ್ಗೆ ಮಾತಾಡ್ತಾರೆ ನನ್ನ ಜೊತೆ. ನಾನು ಪ್ರೈಸಿಂಗ್ ಯಾವಾಗ ಕೊಡ್ತೀನಲ್ಲ, ಅವಾಗ ತುಂಬಾ ಜನ ಅಂತಾರೆ, ಇಲ್ಲ ಸರ್, ನೀವೇನು ಪ್ರೈಸಿಂಗ್ ಕೊಡ್ತಾ ಇದ್ದೀರಲ್ಲ, ಈ ಪ್ರೈಸು ನಮ್ಮಲ್ಲಿ ಇದು ಬ್ರ್ಯಾಂಡ್ ಜೊತೆನೆ ಸೇಮ್ ಬರ್ತಾ ಇದೆ ಅಥವಾ ಬ್ರ್ಯಾಂಡ್ಗಿಂತ ಸ್ವಲ್ಪನೇ ಕಡಿಮೆ ಇದೆ, ಹೆಸರೇ ಕೇಳಿಲ್ಲ ಮತ್ತೆ ಪ್ರೈಸಿಂಗು ನೀವು ಬ್ರ್ಯಾಂಡ್ ತರ ಹೇಳ್ತಾ ಇದ್ದೀರಾ ಅಂತೇಳಿ. ಸೊ ಸೆಕೆಂಡ್ ಮಿಸ್ಅಂಡರ್ಸ್ಟ್ಯಾಂಡ್ ಅಂತಂದ್ರೆ ಜನರಿಗೆ ಏನ್ ಅನ್ನಿಸ್ತೆ, ಆ, ಯಾವ ಕಂಪ್ನಿನ ಹೆಸರು ಕೇಳಿಲ್ಲ ಆ ಕಂಪನಿ ಪ್ರೈಸಿಂಗ್ ಯಾವಾಗ್ಲೂ ಬ್ರ್ಯಾಂಡ್ಗಿಂತ ಕಡಿಮೆನೇ ಬರಬೇಕು. ಇದು second misunderstanding. Third misunderstanding most important ಏನಂತಂದ್ರೆ, ಜನರಿಗೆ ಏನ್ ಅನ್ನಿಸ್ತೆ, ಬ್ರ್ಯಾಂಡ್ ಕಂಪನಿ ಜೊತೆ ನಾವು ಒಂದ್ ವೇಳೆ ಆ, ಇದೇನ್ ಲೋಕಲ್ ಕಂಪ್ನಿ ಅನ್ಬೋದು ಅಥವಾ ನಾನ್ ಬ್ರ್ಯಾಂಡ್ ಕಂಪ್ನಿ ಅಂತ ಏನ್ ಬರುತ್ತೆ, ಕ್ವಾಲಿಟಿ ಜೊತೆ ನಾವು ಒಂದ್ ವೇಳೆ ಕಂಪೇರ್ ಮಾಡಿದಾಗ ಆ, ಆ ಕಂಪ್ನಿಗಳದೆಲ್ಲ ಕ್ವಾಲಿಟಿನಿದೆ, that is not up to the mark ಅಂತೇಳಿ. ಯಾಕಂದ್ರೆ ನೀವು ನಿಮ್ಮ ಸಿಟಿಯಲ್ಲಿ ಟೈಲ್ ಶೋರೂಮ್ ಅಲ್ಲಿ ನೀವು ಒಂದ್ ವೇಳೆ ಹೋದ್ರೆ, ಅವರು if in case ಅವರು ಬ್ರ್ಯಾಂಡೆಡ್ ಕಂಪ್ನಿ ಡೀಲರ್ ಇದ್ರೆ ಅವ್ರು ಏನಂತಾರೆ, ಇದೆಲ್ಲ ಏನ್ ಲೋಕಲ್ ಕಂಪ್ನಿ ತಗೋತೀರಾ, ಬ್ರ್ಯಾಂಡ್ ಅಲ್ಲಿ ತಗೊಳ್ಳಿ ಅಂತೇಳಿ. ಸೊ ಜನರಿಗೆ ಒಂದು ಆ, ಮತ್ತೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಂತಂದ್ರೆ, ಬ್ರ್ಯಾಂಡ್ ಕಂಪ್ನಿಗಲ್ಲೇ ನಿಮ್ಗೆ ಒಳ್ಳೆ ಕ್ವಾಲಿಟಿ ಸಿಗೋದು, ಅದು ಬಿಟ್ಟು ನಾನು ನಾನ್ ಬ್ರ್ಯಾಂಡ್ ಅಥವಾ ಲೋಕಲ್ ಕಂಪ್ನಿ ಮಾತಾಡಿದ್ರೆ ಕ್ವಾಲಿಟಿ ಒಳ್ಳೆ ಸಿಗಲ್ಲ ಅಂತೇಳಿ. ಇದು ಮೂರು ಮೇನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾನು ಜನರಲ್ಲಿ ನಾನು ಮಾತಾಡಾಗ ನನಗಿದು ಅನ್ನಿಸ್ತೆ. ನಾನು ಈಗ ಟೆಕ್ನಿಕಲಿ ಒಂದೊಂದು ಪಾಯಿಂಟ್ಸ್ ಇದೆ, ನಾನು ಕ್ಲಾರಿಟಿ ಕೊಡ್ತೀನಿ. ನಾನು ಸ್ಟಾರ್ಟಿಂಗ್ ಹೇಳ್ತಾ ಇದ್ದೆ, we are the second largest export the world. ಮತ್ತೆ ಅಲ್ಲಿ ಮಾರ್ಬಿಲ್ you can find more than two thousand tile manufacture ಅಂತ ಹೇಳಿ, ರೈಟ್? ಈಗ ನಾನು ಫಸ್ಟ್ ನಾನು ಹೇಳ್ತೀನಿ, ನಾನು ಹೆಸರೇ ಕೇಳಿಲ್ಲ ಅಂತೇಳಿ.
ಟೆಕ್ನಿಕಲ್ ಇದೆ, ತುಂಬಾ ಟೆಕ್ನಿಕಲ್. ಸಿಂಪ್ಲಿ ಆಗಿ ಹೇಳ್ಬಿಡ್ತೀನಿ, ಹೆಸರೇ ಕೇಳಿಲ್ಲ, ಅಫ್ಕೋರ್ಸ್ ಕೇಳಿರಲ್ಲ. ಯಾಕಂತ ಹೇಳ್ತೀನಿ ನಾನು, ಎರಡ್ ಸಾವಿರ ಫ್ಯಾಕ್ಟ್ರಿ ಇದೆಯಲ್ಲ, ಪ್ರತಿಯೊಂದು ಗ್ರೂಪ್ ಆಫ್ ಕಂಪನೀಸ್ದು ಟಾರ್ಗೆಟ್ ಕಂಟ್ರಿ ಅನ್ಕೊಳ್ಳಿ ಅಥವಾ ಟಾರ್ಗೆಟ್ ಮಾರ್ಕೆಟ್ ಎಲ್ಲ ಬೇರೆ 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 ಇರುತ್ತೆ. ಈಗ ಇಂಡಿಯಾದಲ್ಲಿ ನೀವೇನ್ ನೋಡ್ತಿರಲ್ಲ, ಕಜಾರಿಯಾ, ಏಷ್ಯನ್, ಸೊಮಾನಿ ಇಟ್ಕೊಂತೀವಿ ಬ್ರ್ಯಾಂಡ್ ನಿಮಗೆ ಸಿಗುತ್ತಲ್ಲ, ಅವ್ರದ್ದು ಮೇಜರ್ ಪ್ರೈಮರಿ ಮಾರ್ಕೆಟ್ ಏನಿದೆಲ್ಲ ಇಂಡಿಯಾ ಇದೆ. ಯಾವ ಕಂಪ್ನಿಗಳದ್ದು ಪ್ರೈಮರಿ ಮಾರ್ಕೆಟ್ ಯಾವ ಕಂಟ್ರಿ ಇದೆ, ಅಲ್ಲಿ ಅವರೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಮಾಡೋದು, ಅಲ್ಲಿ ಬ್ರ್ಯಾಂಡ್ ವಿಸಿಬಿಲಿಟಿ ಅವ್ರು ತೋರಿಸೋದು, ಅಲ್ಲಿ ರೀಜನಲ್ ಆಫೀಸಸ್ ಇರುತ್ತೆ ಅವ್ರದ್ದು, ಅಲ್ಲಿ ಅವ್ರ ಶೋರೂಮ್ಸ್ ಇರುತ್ತೆ. ಯಾವ ತರ ನಿಮ್ಗೆ ಇಲ್ಲಿ ನೀವು ಏಟ್ ಟು ಟೆನ್ ಬ್ರ್ಯಾಂಡ್ಸ್ ಹೆಸರು ನೀವು ಕೇಳ್ತಿರಲ್ಲ, ಅವ್ರದ್ದೆಲ್ಲ ನಿಮ್ಗೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಕ್ ಸಿಗುತ್ತೆ. ಆ, ನೀವು I P L ಎಲ್ಲ ನೋಡಿದಾಗ ನೀವು ಕ್ರಿಕೆಟ್ ಅಲ್ಲಿ ಅಲ್ಲೆಲ್ಲ ನಿಮ್ಗೆ ಅಡ್ವರ್ಟೈಸ್ ನೋಡಕ್ ಸಿಗುತ್ತೆ, ಅಥವಾ ಬ್ರ್ಯಾಂಡ್ ಅಂಬಾಸಿಡರ್ ನಿಮ್ಗೆ ಸಿಗ್ಬಿಡ್ತಾರೆ. ದೊಡ್ಡ ದೊಡ್ಡ ಶೋರೂಮ್ಸ್ ಅವರೆಲ್ಲ ಇಲ್ಲೆಲ್ಲ ಮಾಡಿರ್ತಾರೆ ಅವರು. ಅವ್ರದ್ದು ರೀಜನಲ್ ಆಫೀಸ್ ಇರುತ್ತೆ, ಮಾರ್ಕೆಟಿಂಗ್ಸ್ ಎಲ್ಲ ಅವ್ರದ್ದು ಮೆಂಬರ್ಸ್ ಇರ್ತಾರೆ. ಸೇಮ್ ವೇ ಅಲ್ಲಿ ಇವ್ರದ್ದು ಟಾರ್ಗೆಟ್ ಕಂಟ್ರಿ ಇಂಡಿಯಾದೇ, ಇವ್ರದ್ದು ಈ ತರ ವಿಸಿಬಿಲಿಟಿ ಸಿಗುತ್ತೆ ಅಲ್ಲ, ಸೇಮ್ ವೇ ಅಲ್ಲಿ ಇದೇ ತರ ಬೇರೆ ಬೇರೆ ಕಂಪ್ನಿದೆಲ್ಲ ಯಾವ್ದು ಟಾರ್ಗೆಟ್ ಮಾರ್ಕೆಟ್ ಇದೆ, ಯಾವ ಟಾರ್ಗೆಟ್ ಕಂಟ್ರಿ ಇದೆಯಲ್ಲ, ಅವ್ರದ್ದಲ್ಲಿ ವಿಸಿಬಿಲಿಟಿ ಕಾಣುತ್ತೆ ನಿಮಗೆ. ಅವರಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಮಾಡ್ತಾರೆ, ಅಲ್ಲಿ ಅವ್ರ ಎಕ್ಸಿಬಿಷನ್ಸ್ ಮಾಡ್ತಾರೆ, ಅಲ್ಲಿ ಅವ್ರ ಶೋರೂಮ್ಸ್ ಇದೆ. ಸೊ ಫಸ್ಟ್ ಆಫ್ ಆಲ್ ನೀವು ಯಾವಾಗಲೂ ಈ ತರ ನೀವು ಕಂಪೇರ್ ಮಾಡಬೇಡಿ. ನಾವು ಹೆಸರೇ ಕೇಳಿಲ್ಲ ಅಂದ್ರೆ ನಾನ್ ಬ್ರ್ಯಾಂಡ್ ಅಂತೇಳಿ ಇಲ್ಲ. ಅವ್ರ ಟಾರ್ಗೆಟ್ ಮಾರ್ಕೆಟ್ ಇಂಡಿಯಾ ಇಲ್ಲನೇ ಇಲ್ಲ. ಸೊ ಈಗ ಅವ್ರದ್ದು ಟಾರ್ಗೆಟ್ ಮಾರ್ಕೆಟ್ ಇಲ್ಲ ಅಂತಂದ್ಮೇಲೆ ಅವ್ರು ಇಲ್ಲಿ ವಿಸಿಬಿಲಿಟಿ ಮಾಡಕ್ಕೆ ಯಾಕೆ ಟ್ರೈ ಮಾಡ್ತಾರೆ ಅವರು? ಅವ್ರದ್ದು ಎಲ್ಲಿ ಟಾರ್ಗೆಟ್ ಮಾರ್ಕೆಟ್ ಇದೆ ಅಲ್ಲಿ ಅವ್ರು ವಿಸಿಬಿಲಿಟಿ ಮಾಡ್ತಾರೆ. So it's a totally misconception ನಿಮ್ದು, ಹೆಸರು ಕೇಳಿಲ್ಲ ಅಂತಂದ್ರೆ ನಾನ್ ಬ್ರ್ಯಾಂಡ್ ಅಂತೇಳಿ. ಇಲ್ಲ, ಆ ಥರ ಇಲ್ಲ. ಪ್ರತಿಯೊಂದು ಕಂಪ್ನಿದು ಟಾರ್ಗೆಟ್ ಮಾರ್ಕೆಟ್ ಇರುತ್ತೆ. ಸೆಕೆಂಡು, ನಾನು ಸ್ವಲ್ಪ ಪ್ರೈಸಿಂಗ್ ಬಗ್ಗೆ ನಿಮ್ಗೆ ಹೇಳ್ತೇನೆ, ತುಂಬ ಇಂಟ್ರೆಸ್ಟಿಂಗ್ ಇದೆ. ಆ, ನಾನು ಪ್ರೈಸಿಂಗ್ ಎಲ್ಲ ಕೊಟ್ಟಾಗ ಜನರಂತಾರೆ, ಇಲ್ಲ ಸರ್, ನೀವು ಪ್ರೈಸಿಂಗ್ ಹೇಳ್ತಾ ಇದ್ರೆ ಇದು ಬ್ರ್ಯಾಂಡ್ ಇಕ್ವಲೆಂಟ್ ಬರ್ತಾ ಇದೆ ಅಥವಾ ಬ್ರ್ಯಾಂಡ್ಗಿಂತ ಸ್ವಲ್ಪನೇ ಕಡಿಮೆ ಬರ್ತಾ ಇದೆ, ಸೊ ನಾವು ಇದಕ್ಕಿಂತ ಒಳ್ಳೆ ನಾನು ಬ್ರ್ಯಾಂಡಲ್ಲೇ ಹೋಗ್ಬಿಡ್ತೀನಲ್ಲ, ನಾನು ನಾನ್ ಬ್ರ್ಯಾಂಡ್ ಯಾಕೆ ತಗೊಳ್ಳಿ ಅಂತೀನಿ. ಪ್ರೈಸಿಂಗ್ ಮಾತಾಡಿದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, we are the second largest export the world ಅಂತೇಳಿ. ವರ್ಲ್ಡ್ ಅಲ್ಲಿ ಏನೇನು ಬರುತ್ತೆ ನಿಮ್ಗೆ? ಯುರೋಪಿಯನ್ ಕಂಟ್ರೀಸ್ ಬರುತ್ತೆ, ಗಲ್ಫ್ ಕಂಟ್ರೀಸ್ ಬರುತ್ತೆ, ತುಂಬಾ ರಷ್ಯನ್ ಕಂಟ್ರೀಸ್ ಬರುತ್ತೆ, ಎಷ್ಟೋ ಕಂಟ್ರೀಸ್ ಇದೆ, ಎಷ್ಟೊಂದು ಕಂಟ್ರೀಸ್ ಈ ತರ ಇದೆ, ಅಲ್ಲಿ ಎಕಾನಮಿ ತುಂಬಾ ಹೈ ಇದೆ. ಪ್ರೈಸಿಂಗ್ ಬಗ್ಗೆ ಮಾತಾಡಿದಾಗ ನೋಡಿ ಏನಾಗುತ್ತೆ, ಇಂಡಿಯಾದಲ್ಲಿ ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಸಪ್ಲೈ ಮಾಡುವಾಗ we have to maintain, we have to follow Indian norms. We have to manufacture tiles according to the Indian norms. Indian norms ಏನಿದೆ ಆ ಥರ ನಮಗೆ ಪ್ರಾಡಕ್ಟ್ ನಾವು ಡೆವಲಪ್ ಮಾಡಿ ನಾವು ಮಾರ್ಕೆಟಲ್ಲಿ ಕೊಡಬೇಕಾಗತ್ತೆ. ಅದೇ ನಾನು ಯುರೋಪಿಯನ್ ಕಂಟ್ರಿ ನಾನು ಒಂದು ವೇಳೆ ನಾನು ಎಕ್ಸಾಂಪಲ್ ಜೊತೆ ಮಾತಾಡಿದಾಗ, ನಾನು ಯುರೋಪಿಯನ್ ಕಂಟ್ರೀಸ್ ಸಲುವಾಗಿ ನಾನು ಮಟೀರಿಯಲ್ ಮ್ಯಾನುಫ್ಯಾಕ್ಚರ್ ಮಾಡುವಾಗ we have to manufacture the tiles according to their norms. ಅವ್ರ ನಾರ್ಮ್ಸ್ ಥರ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗುತ್ತೆ. ಇಂಡಿಯಾದಲ್ಲಿ ನಾನು ಎಕ್ಸಾಂಪಲ್ ಹೇಳಿದ್ರೆ ಈಗ two feet by four feet ಎಲ್ಲ ನಿಮ್ಗೆ ಏನು ಸಿಗುತ್ತೆ ಅಲ್ಲ, ಇಲ್ಲೇನಾಗುತ್ತೆ, ಇಂಡಿಯಾದಲ್ಲಿ ಬರೋ ಟೈಲಲ್ಲಿ ನಾನು ಹೇಳಿದ್ರೆ ನಿಮಗೆ twenty seven K G box ಬರುತ್ತೆ ಮ್ಯಾಕ್ಸಿಮಮ್ ಟ್ವೆಂಟಿ ಸೆವೆನ್.
ಒಂದು ಸ್ವಲ್ಪ ಕಮ್ಮಿ ಬರ್ಬೋದು, ಟ್ವೆಂಟಿ ಟ್ವೆಂಟಿ ನೈನು ಬರ್ಬೋದು. ಬಟ್ ನಾವು ಒಂದು ಆನ್ ಆ್ಯಂಡ್ ಎವರೇಜ್ ನೋಡಿದಾಗ ನಿಮಗೆ two feet by four feet ಏನು ಸೈಜ್ ಬರುತ್ತೆ ಅಲ್ಲ, ಅದು ಬರೋದು ನಿಮಗೆ twenty seven K G with thickness of eight M M to eight point five M M ಅಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಅದೇ ನಾನು ಕಂಪೇರ್ ಮಾಡಿದಾಗ, ನಾನು ಯುರೋಪಿಯನ್ ಕಂಟ್ರಿ ಜೊತೆ, ಗಲ್ಫ್ ಕಂಟ್ರಿ ಜೊತೆ ಮಾತಾಡಿದಾಗ, ಅಲ್ಲಿ two feet by four feet tile ನಾನು ಮ್ಯಾನುಫ್ಯಾಕ್ಚರ್ ಮಾಡಾಗ ಥರ್ಟಿ ಕೆ ಜಿ ಬಾಕ್ಸ್ ಬರುತ್ತೆ ಅಲ್ಲಿ. ಅಲ್ಲಿ ಟ್ವೆಂಟಿ ಸೆವೆನ್ ಬರುತ್ತೆ, ಟ್ವೆಂಟಿ ಟು ಬರುತ್ತೆ. ಬಟ್ ಅಲ್ಲಿ ತುಂಬ ಕಡೆ ಹೋಗೋದಲ್ಲಿ ಏನಾಗುತ್ತೆ, ಥರ್ಟಿ ಕೆ ಜಿ ಬರುತ್ತೆ with a thickness of a ten M M. ಏನಾಗುತ್ತೆ, ನಮಗೆ ಯಾವ ಕಂಟ್ರಿಯಿಂದ ನಮಗೆ ಯಾವ ಪ್ರೈಸಿಂಗ್ ಸಿಗುತ್ತೆ, ಆ ಪ್ರೈಸ್ ಅಕಾರ್ಡಿಂಗ್ಲಿ ನಮಗೆ ಕ್ವಾಲಿಟಿ ಕೊಡಬೇಕಾಗುತ್ತೆ. ಈಗ ನೀವು ಒಂದು ಸಿಂಪಲ್ ಕಾನ್ಸೆಪ್ಟ್ ಹೇಳ್ತೀನಿ. ಈಗ ನಾವು ದುಬೈಗೆ ಮಾತಾಡಿದ್ರೆ ಅಲ್ಲಿ ಎಕಾನಮಿ ತುಂಬ ಹೈ ಇದೆ ಅವರದ್ದು. ಮತ್ತೆ ಅಲ್ಲೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಬಿಲ್ಡಿಂಗ್ ಆಗುತ್ತೆ. ಅವರೆಲ್ಲ ಸಾಧಾರಣ ಟೈಲೆಲ್ಲ ಯೂಸ್ ಮಾಡಲ್ಲ. ಅವರಿಗೆ ಗುಡ್ ಕ್ವಾಲಿಟಿ, ಬೆಟರ್ ಕ್ವಾಲಿಟಿ ಇಲ್ಲ, the excellent ಕೊಡಬೇಕಾಗತ್ತೆ. ಸೊ ಅವ್ರ ಸಲುವಾಗಿ ಮಾಡುವಾಗ ಅವ್ರದ್ದು we have to follow the norms. So ನೀವು, ನಾನು ಹೇಳ್ತಾ ಇದ್ದೆ ನಿಮಗೆ, ಈಗ ನಾನು ಒಂದು ಎಕ್ಸಾಂಪಲ್ ಜೊತೆ ಹೇಳ್ತೀನಿ ನಿಮಗೆ. ಪ್ರೈಸಿಂಗ್ ನಾನು ರಿಲೇಟೆಡ್ ಹೇಳ್ತಾ ಇದ್ದೀನಿ ಈಗ. There is a company by name Nexion. Nexion ಅಂತ ಒಂದು ಕಂಪ್ನಿ ಇದೆ. ನಾನು ಯಾವುದೇ ಕಂಪ್ನಿಗೂ ನಾನು ಯಾವಾಗಲೂ ಪ್ರಮೋಟ್ ಮಾಡಲ್ಲ. ನಾನು ಜಸ್ಟ್ ಒಂದು ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ. ನೀವು ಎಂದೂ ಹೆಸರು ಕೇಳಲಿಕ್ಕಿಲ್ಲ ನೆಕ್ಸಿಯಾನ್ ಅಂತೇಳಿ. ನೀವು ಯಾವುದೇ ಶೋರೂಮಲ್ಲಿ ಹೋಗಿ ನೀವು ಬ್ರ್ಯಾಂಡ್ ಕಂಪ್ನಿ ನೀವು ಪ್ರೈಸಿಂಗ್ ತಗೊಳ್ಳಿ. ಅದಾದ್ಮೇಲೆ ನೀವು ಕೇಳಿ, ನೆಕ್ಸಿಯಾನ್ ಕಂಪ್ನಿ ಇದೆಯಾ ನಿಮ್ಮ ಹತ್ರ? ಇದ್ರೆ ನೀವು ಪ್ರೈಸಿಂಗ್ ತಗೊಳ್ಳಿ. ನಿಮಗೆ ಬ್ರ್ಯಾಂಡ್ ಕಂಪ್ನಿದು, say for example, two feet by four feet ನಿಮಗೆ fifty rupees per per square feet ಸಿಕ್ಕರೆ, ನೆಕ್ಸಿಯಾನ್ ಕಂಪನಿ ಪ್ರೈಸಿಂಗ್ ನಿಮಗೆ ಸೆವೆಂಟಿ ತನಕ ಸಿಗೋದು. ಈಗ ನೀವೆಂತ ಅಂದ್ರೆ, ನಾನು ಹೆಸರೇ ಕೇಳಿಲ್ಲ, ಬ್ರ್ಯಾಂಡ್ಗಿಂತನೂ ಪ್ರೈಸಿಂಗ್ ಹೆಚ್ಚು ಹೇಗೆ ಅಂತೇಳಿ. ಆ ಕಂಪ್ನಿ ಏನಿದೆಯಲ್ಲ, ಅದು ಎಲ್ಲ ಯುರೋಪಿಯನ್ ಕಂಟ್ರೀಸ್ ಎಲ್ಲ ಸಪ್ಲೈ ಮಾಡೋದು. ಅದ್ರ ಗ್ಲೇಸ್ ಕ್ವಾಲಿಟಿ ಬೇರೆ ಆಗ್ಬಿಡುತ್ತೆ, ಥಿಕ್ನೆಸ್ ಹೆವಿ ಆಗ್ಬಿಡುತ್ತೆ, ಬಾಕ್ಸ್ ವೇಟ್ ಹೈ ಆಗ್ಬಿಡುತ್ತೆ. ಪೂರ ಓವರ್ ಆಲ್ ಕ್ವಾಲಿಟಿ ಬಗ್ಗೆ ಮಾತಾಡಿದಾಗ ಅದು ಎಕ್ಸಲೆಂಟ್ ಇದೆ ಅದು. ಸೊ ಸೆಕೆಂಡ್ ಮಿಸ್ಕನ್ಸೆಪ್ಷನ್ ಜನರಿಗೆ ಏನಿದೆ ಅಂತಂದ್ರೆ, ನಾವು ಬ್ರ್ಯಾಂಡ್ ಕಂಪ್ನಿದ ಹೆಸರು ಕೇಳಿದ್ದೀವಿ, ಅದು ಬಿಟ್ಟು ಬೇರೆದು ಏನೇನು ಕೇಳಿದೀವಲ್ಲ, ಅದ್ರ ಪ್ರೈಸಿಂಗ್ ಯಾವಾಗಲೂ ಕಡಿಮೆನೇ ಇರ್ಬೇಕಂತೀವಿ. ಆ ಥರ ಇಲ್ಲೇ ಇಲ್ಲ, ಬಿಲ್ಕುಲ್ ಇಲ್ಲ. ಬ್ರ್ಯಾಂಡ್ಗಿಂತ ತುಂಬಾ ಹೈಯಲ್ಲಿ ನಿಮ್ಗೆ ಸಿಗ್ಬಿಡುತ್ತೆ. ಇದಕ್ಕೆ ನೋಡಿ ಏನಾಗುತ್ತೆ, ಯಾವ ಥರ ನೀವು ಕ್ವಾಲಿಟಿ ತಗೋತೀರೋ ಆ ಥರ ನಿಮಗೆ ಪ್ರೈಸಿಂಗ್ ಸಿಗುತ್ತೆ. ಥರ್ಡ್ ನಾನು ಹೇಳ್ತಾ ಇದ್ದೆ, ಮತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ ನಾನು ನಿಮಗೆ ಕ್ವಾಲಿಟಿ ಬಗ್ಗೆ. ಜನಗೆ ಅನ್ನಿಸುತ್ತೆ ನಾವು ಬ್ರ್ಯಾಂಡ್ ಜೊತೆ ನನ್ನ ಕಂಪೇರ್ ಮಾಡಿದಾಗ quality up to the mark ಇರಲ್ಲ ಅಂತೇಳಿ. ಇಲ್ಲಿ ನಾನು ಒಂದು ಆ್ಯಡ್ ಮಾಡ್ತೀನಿ ನೋಡಿ ನಿಮಗೆ. ಅಗೇನ್ ನಾನು ವಾಪಸ್ ಹೇಳ್ತೀನಿ, ನಾನು ಹೇಳ್ತಾ ಇದ್ದೆ ಅಗೇನ್ ವರ್ಲ್ಡಲ್ಲೆಲ್ಲ ಸಪ್ಲೈ ಆಗುತ್ತೆ ಅಂತೇಳಿ. ವರ್ಲ್ಡಲ್ಲಿ ಹೇಳಿದೆ ನಿಮಗೆ ಯುರೋಪಿಯನ್ ಕಂಟ್ರಿ ಇದೆ, ಅಲ್ಲಿ ಗಲ್ಫ್ ಕಂಟ್ರಿ ಇದೆ, ತುಂಬ ಕಂಟ್ರಿ ಇದೆ, ಅಲ್ಲಿ ಎಕಾನಮಿ ತುಂಬ ಕಡಿಮೆ ಇದೆ. ಅಲ್ಲಿ ಏನಾಗುತ್ತೆ, ಪ್ರೈಸಿಂಗ್ ಕಡಿಮೆ ಸಿಗುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಅಪ್ ಟು the mark ಇಲ್ಲ. ಅಗೇನ್ ಏನಾಗುತ್ತೆ, ಅವರಿಗೆ ಯಾವ ಥರ ಪ್ರೈಸಿಂಗ್ ಸಿಗ್ತಾ ಇದೆ, ಅಕಾರ್ಡಿಂಗ್ ಪ್ರೈಸಿಂಗ್ ಏನಿದೆ ಆ ಥರ ಅವರಿಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡಬೇಕಾಗುತ್ತೆ. ನಾನು ರೀಜನಲಿ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ, ಸೇ ಫಾರ್ ಎಕ್ಸಾಂಪಲ್ ಬೆಂಗಳೂರಿಂದ ಇದ್ದೀರ ಅನ್ಕೊಳ್ಳಿ. ಬೆಂಗಳೂರಲ್ಲಿ ಏನಾಗುತ್ತೆ, ಜನ ಬ್ರ್ಯಾಂಡ್ ಬಗ್ಗೆ ಕಾನ್ಶಿಯಸ್ ಇದ್ದಾರೆ, ದುಡ್ಡು ಹಾಕಿ ತಗೋಬಹುದಾರೆಲ್ಲ. ಅದೇ ನಾನು ಸ್ವಲ್ಪ ಬೆಂಗಳೂರಿಂದ ಒಂದು ಹಂಡ್ರೆಡ್ ಕಿಲೋಮೀಟರ್ಸ್ ನಾನು ಹೋದಾಗ ಅನ್ಕೊಳ್ಳಿ, ಸಣ್ಣ ಸಣ್ಣ ಎಲ್ಲ ಊರಿದ್ದಾಗ ಅಲ್ಲಿ ಏನಾಗುತ್ತೆ, ಅಲ್ಲಿ ಅವ್ರಿಗೆ ಅಫೋರ್ಡ್ ಮಾಡಕ್ ಆಗಲ್ಲ ಅನ್ಕೊಳ್ಳಿ. ಸೊ ಅವ್ರ ಸಲುವಾಗೂ ಕಂಪ್ನಿ ಏನಿದೆ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾಗುತ್ತೆ. ಇದೇನಾಗುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಆ, ನಾನು ಒಂದೇ ಸಿಂಪಲ್ ಆಗಿ ಒಂದೇ ಟಾರ್ಗೆಟ್ ಮಾಡಿ ನಾನು ಒಂದು ಗ್ರೂಪಿಗೆ ನಾನು ಮಾಡ್ಕೊಡ್ತೀನಿ, ಆ ಥರ ಬರಲ್ಲ. ಏನಾಗುತ್ತೆ, ಪ್ರತಿಯೊಬ್ಬರು ಕ್ಯಾಟರ್ ಮಾಡೋ ಥರ ಕಂಪ್ನಿ ಏನಾಗುತ್ತೆ ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗುತ್ತೆ. ಸೊ ಈಗ ನಾನು ಒಂದ್ ವೇಳೆ ಮಾರ್ಬಿ ಕ್ವಾಲಿಟಿ ಬಗ್ಗೆ ಮಾತಾಡಿದಾಗ ನೀವು ಯಾವ ಥರ ಮಟೀರಿಯಲ್ ತಗೋತೀರಾ ಅದ್ರ ಮೇಲೆ ಕ್ವಾಲಿಟಿ ಡಿಪೆಂಡ್ ಆಗುತ್ತೆ. ನಿಮಗೆ ಇಕ್ವಲೆಂಟ್ ಆಗಿ ನಿಮಗೆ ಇಂಡಿಯನ್ ಕ್ವಾಲಿಟಿಯಲ್ಲಿ ಬೇಕಾ, ಸಿಗ್ಬಿಡುತ್ತೆ. ಟೂ ತೌಸಂಡ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಏನಾಗುತ್ತೆ ಮಾರ್ಬಿಯಲ್ಲಿ ಏನಾಗುತ್ತೆ ಅಂತ ಹೇಳ್ತಾ ಇದ್ದೆಯಲ್ಲ ನಾನು, ಅವರೆಲ್ಲ ಪೂರಾ ಎಕ್ಸ್ಪೋರ್ಟ್ ಅಲ್ಲಿ ತುಂಬಾ ಹೋಗೋ ಸಲುವಾಗಿ ಇಂಡಿಯಾದಲ್ಲಿ ತುಂಬಾ ಫೋಕಸ್ ಮಾಡಲ್ಲ ಅಷ್ಟೇ, ಮತ್ತೇನು ರೀಸನ್ ಇಲ್ಲ. ನಾನು ಕ್ವಾಲಿಟಿ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ. ನಿಮಗೆ ಮಾರ್ಬಿಯಲ್ಲಿ ಏನಾಗುತ್ತೆ, ನಿಮಗೆ ಇಂಡಿಯನ್ ಕ್ವಾಲಿಟಿಯಲ್ಲೂ ಸಿಗ್ಬಿಡುತ್ತೆ. ನಿಮಗೆ ಒಂದ್ ವೇಳೆ ಅಪ್ ಅದಕ್ಕಿಂತನೂ ನಿಮಗೆ ಯುರೋಪಿಯನ್ ಕಂಟ್ರಿ ತರ ನಿಮಗೆ ಗಲ್ಫ್ ಕಂಟ್ರಿಲಿ ಎಕ್ಸ್ಪೋರ್ಟ್ ಹೋಗುತ್ತೆ, ಆ ಥರ ಮಟೀರಿಯಲ್ ಬೇಕು, ಆ ಥರನೂ ಮಟೀರಿಯಲ್ ಸಿಗ್ಬಿಡುತ್ತೆ. ಒಂದ್ ವೇಳೆ ನಿಮಗೆ ಕಡಿಮೆ ಪ್ರೈಸ್ ಅಲ್ಲಿ ನೀವು ಆ, ಬೇಕಂತಂದ್ರೆ ನಿಮಗೂ ಆ ಥರ ಮಟೀರಿಯಲ್ ಸಿಗುತ್ತೆ. ಸೊ ಈ ತರ ಎಲ್ಲ ನಿಮ್ಗೆ ಆ, ಒಂದೇ ಥಿಂಕಿಂಗ್ ಇಲ್ಲ. ನೀವು ಮಾರ್ಬಿ ಅಂತಂದ್ರೆ ಪೂರಾ ಲೋಕಲ್ ಆ ತರ ಏನೂ ಇಲ್ಲ. ನೀವು ಯಾವ ತರ ಮಟೀರಿಯಲ್ ಚೂಸ್ ಮಾಡ್ತೀರಾ ಆ ತರ ಮಟೀರಿಯಲ್ ನಿಮ್ಗೆ ಸಿಗ್ಬಿಡುತ್ತೆ. ಏನಾಗುತ್ತೆ, ತುಂಬಾ ಜನ ಅಲ್ಲಿ ಬಂದ್ಬಿಟ್ಟು ಪ್ರೈಸ್ ಕಡಿಮೆ ಬೇಕು ಅಂತೇಳಿ ತೊಗೊಂಡ್ ಬಂದ್ಬಿಡ್ತಾರೆ. ಅಲ್ಲಿ ತ- ನೀವು ಕಡಿಮೆ ಪ್ರೈಸ್ ಅಲ್ಲಿ ಬಂದ್ರೆ ನಿಮಗೆ ಕ್ವಾಲಿಟಿ ಸಿಗೋದು ಆ ತರನೇ ನಿಮ್ಗೆ. ಅದ್ರ ಮ್ಯಾಗ ಏನಾಗುತ್ತೆ, ಇಲ್ಲ ನಾನು ಮಾರ್ಬಿನ್ ತೊಗೊಂಡ್ ಬಂದೆ, ಕ್ವಾಲಿಟಿ ಸರಿಗಿಲ್ಲ, ಮಾರ್ಬಿ ಅಂದ್ರೆ ಲೋಕಲ್ ಇದೆ, ಆ ಥರ ಏನೂ ಇಲ್ಲ. ನೀವು ಯಾವ ಕಂಪ್ನಿ ಚೂಸ್ ಮಾಡ್ತೀರಾ ಆ ಥರ ಕ್ವಾಲಿಟಿ ನಿಮ್ಗೆ, ಯಾವ ಪ್ರೈಸಿಂಗ್ ಅಲ್ಲಿ ತಗೋತೀರಾ ಆ ಥರದ ಕ್ವಾಲಿಟಿ ನಿಮಗೆ ಸಿಗುತ್ತೆ. ಸೊ ಮಾರ್ಬಿ ಅಂತಂದ್ರೆ ನಿಮ್ಗೆ it's a hub. ನೋಡಿ, ನಾನು ಹೇಳ್ತಾ ಇದ್ದೆ, ಆ, ಈ ತರ ಏನೂ ಇಲ್ಲ, ನಾನ್ ಬ್ರ್ಯಾಂಡ್ ಅಂತಂದ್ರೆ ನಿಮ್ಗೆ ಕ್ವಾಲಿಟಿ ಸರಿ ಸಿಗಲ್ಲ, ಪ್ರೈಸಿಂಗ್ ಕಡಿಮೆ ಬೇಕು, ಆ ಥರ ಏನೂ ಇಲ್ಲ. ಅಕಾರ್ಡಿಂಗ್ ಟು ಕ್ವಾಲಿಟಿ ನಿಮ್ಗೆ ಪ್ರೈಸಿಂಗ್ ಕೊಡಬೇಕಾಗತ್ತೆ. ಒಳ್ಳೆ ಕ್ವಾಲಿಟಿ ನಿಮ್ಗೆ ಸಿಗ್ಬಿಡುತ್ತೆ. ನಿಮ್ಗೆ ಏನಾದರೂ ಬಲ್ಕಲ್ಲಿ ಮಟೀರಿಯಲ್ ನಿಮ್ಗೆ ಬೇಕಾದ್ರೆ ನೀವು ಮಾರ್ಬಿಗೆ ಒಂದು ಡೈರೆಕ್ಟ್ ಕಂಪ್ನಿಯಿಂದ ಒಂದು ಒಳ್ಳೆ ಕ್ವಾಲಿಟಿ ರೀಸನೇಬಲ್ ಪ್ರೈಸಸ್ ಅಲ್ಲಿ ತೊಗೊಂಡು ಹೋಗ್ಬೋದು. ಹೋಪ್ ನಾನು ಕ್ಲಾರಿಟಿ ಮಾಡೋ ಸಲುವಾಗಿ ಏನು ಪಾಯಿಂಟ್ಸ್ ಅದು ಕ್ಲಿಯರ್ ಮಾಡೋಕ್ಕೆ ನಾನು ಟ್ರೈ ಮಾಡಿದೆ. ಸೆಕೆಂಡ್ ಪಾರ್ಟ್ ನಾನು ಮಾಡ್ತೀನಿ, ಯಾಕಂದ್ರೆ ತುಂಬಾ ನೋಡಿ ಇದೆಲ್ಲ ಟಾಪಿಕ್ ಏನಿದೆ ಫ್ರೆಂಡ್ಸ್, ನಾನು ಹತ್ತು ನಿಮಿಷ ಹದಿನೈದು ನಿಮಿಷ ಹೇಳೋದಿಲ್ಲ, ಇದು ತುಂಬಾ ದೊಡ್ಡ ಟಾಪಿಕ್ ಇದೆ. ಸೊ ಕನೆಕ್ಟೆಡ್ ನಾನು ಸೆಕೆಂಡ್ ನಾನು ಕನೆಕ್ಟೆಡ್ ವಿಡಿಯೋ ಮಾಡಿ ನಿಮಗೆ ಈಗೇನು ನಾನು ಮಿಸ್ ಮಾಡಿದ್ದೀನಿ ಪಾಯಿಂಟ್ಸ್ ಎಲ್ಲ ಅದರಲ್ಲಿ ಆ್ಯಡ್ ಮಾಡಿ ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಒಂದು ವೇಳೆ ನಿಮಗೆ ವಿಡಿಯೋ informative ಆದರೆ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, subscribe ಮಾಡಿ. ಧನ್ಯವಾದಗಳು. Thank you.